ರಾಯರಿದ್ದಾರೆ. ಏನೇ ಹೇಳ್ಬೇಕು ಅನ್ಕೊಂಡಿದ್ದೀನಿ ಅಂದರೆ, ನನಗೆ ರಾಯರು ಯಾರು ಅಂತ ಮೊದಲು ಗೊತ್ತಿರಲಿಲ್ಲ. ಎಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಬೇಕಾದ್ರೆ ನಾನು ನೋಡಿದೆ. ನಾನು ಆಮೇಲೆ ನನಗೂ ಫೋಟೋ ತರಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ತಗೊಂಡು ಬಂದೆ. ಆಮೇಲೆ ನಮ್ಮದು ಮದುವೆ ಆಯಿತು. ಮದುವೆ ಆದಮೇಲೆ ನಾನು ಏನಂದರೆ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ 7-8 ತಿಂಗಳಾಯಿತು. ಒಂದ್ಸಲ ಕನ್ಸೀವ್ ಆಗಿ ಅಬಾರ್ಟ್ ಆಯಿತು. ಆಮೇಲೆ ನಾವು ಸುಮ್ಮನೆ ಇದ್ವಿ. ನೆಕ್ಸ್ಟ್ ಏನಂದರೆ, ಒಂದು ಏನು ನಾವು ಮತ್ತೆ ಕನ್ಸೀವ್ ಆಗ್ತಾನೆ ಇರಲಿಲ್ಲ. ಆವಾಗ ನಾನು ರಾಯರ ಹತ್ರ ಬೇಡ್ಕೊಂಡೆ, ನನಗೆ ಗಂಡು ಮಗು ಆಗ್ಬೇಕಣಪ್ಪ, ನೀರು ನಿಂತ್ಕೋಬೇಕು ಅಂತ ಕೇಳಿಕೊಂಡು 5 ವಾರ ವ್ರತ ಮಾಡಿದೆ. ವ್ರತ ಆಗಿ 5ನೇ ದಿನಕ್ಕೆ ನನಗೆ ಒಳ್ಳೆಯದಾಯಿತು. ಆಮೇಲೆ ನೀರು ನಿಂತ್ಕೊಳ್ತು. ಗಂಡು ಪಾಪು ನನ್ನ ಇಷ್ಟದಂತೆ ಗಂಡು ಪಾಪುನ ಕೊಟ್ಟರು ರಾಯರು. ಇವಾಗ ನೆಕ್ಸ್ಟ್ 5ನೇ ತಾರೀಕು ಅವನದು ಬರ್ತಡೇ. ಆಮೇಲೆ ಅವನು ಹುಟ್ಟಿದ ಮೇಲೆ ICU ಅಲ್ಲಿ ಇದ್ದ. ಆಮೇಲೆ ಏನಾಯಿತು ಅಂದರೆ, 2 ತಿಂಗಳು ಅಲ್ಲೇ ಇರಬೇಕು, ಅವನು ಫುಡ್ ಇನ್ಫೆಕ್ಷನ್ ಆಗೈತೆ, ಉಸಿರಾಟಕ್ಕೆ ತೊಂದರೆ ಆಗೈತೆ ಅಂತೆಲ್ಲ ಹೇಳಿ ಅವನು ಹುಟ್ಟಿದ ಮೇಲೆ 2 ತಿಂಗಳು ಅಲ್ಲೇ ಇದ್ವಿ. ನಮಗಂತೂ ಸಾಕಾಗಿತ್ತು. ಯಾಕಾದರೂ ಹಿಂಗೆ ಆಯ್ತಪ್ಪ ಕೊಟ್ಬಿಟ್ಟು ಅಂದ್ಕೊಂಡೆಲ್ಲ ಅಳದೇ ಇರೋ ದಿನನೇ ಇಲ್ಲ 2 ತಿಂಗಳು ನಾವು. ಆಮೇಲೆ ಸೌಮ್ಯಕ್ಕನ ಹತ್ರ ನಾವು ಹೂ ಪ್ರಸಾದ ಕೇಳಕ್ಕೆ ಹೇಳಿದ್ವಿ. ಡಿಸೆಂಬರ್ 7 ನೈಟು ಕೇಳಕ್ಕೆ ಹೇಳಿದೆ. 8 ಅವರು ಕಳಿಸ್ಕೊಟ್ರು. ಪ್ರಸಾದ ಕೇಳಿ ತುಂಬ ಒಳ್ಳೇದಾಯಿತು. ಒಂದು ವಾರಕ್ಕೆ ನನ್ನ ಮಗನ ಡಿಸ್ಚಾರ್ಜ್ ಮಾಡಿಕೊಟ್ರು. 2 ತಿಂಗಳು ನಾವು ಅಲ್ಲೇ ಇದ್ವಿ. ಆವಾಗಿಂದ ಇಲ್ಲಿವರೆಗೂ ರಾಯರು ನಮ್ಮ ಕೈ ಬಿಟ್ಟಿಲ್ಲ. ನನ್ನ ಮಗನಿಗೆ ಇವಾಗ 1 ವರ್ಷ 5ನೇ ತಾರೀಕು ಬಂದರೆ ರಾಯರಿದ್ದಾರೆ. ಎಲ್ಲರೂ ನಂಬಿ. 2 ತಿಂಗಳು ನಾವು ಹೇಗೆ ಕಳೆದ್ವಿ ಅಂತಲೇ ಗೊತ್ತಿಲ್ಲ. ಆಮೇಲೆ ಲಾಸ್ಟಿಗೆ ನಾವು ಪ್ರಸಾದ ಕೇಳಿದ್ಮೇಲೆ ಒಂದು ವಾರಕ್ಕೆ ನನ್ನ ಮಗನ ಡಿಸ್ಚಾರ್ಜ್ ಮಾಡಿಕೊಟ್ರು. ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದಿದ್ದೆ ಸರಿ. ಇದುವರೆಗೂ ನಮ್ಗೆ ಯಾವುದೇ ತೊಂದರೆ ಆಗಕ್ಕೆ ಬಿಡಲಿಲ್ಲ. ರಾಯರನ್ನು ಬೇಡ್ಕೊಂಡವ್ರಿಗೆ ಯಾವತ್ತೂ ಮೋಸ ಮಾಡಲ್ಲ ಭಗವಂತ. ಇವಾಗ 1 ವರ್ಷ ಆಗ್ತಾ ಬಂತು, ಅವನು ತುಂಬ ಚೆನ್ನಾಗಿದ್ದಾನೆ. ನಾವು ನಮ್ಮ ಅದೃಷ್ಟ ಏನಂದರೆ ಅವನಿಗೆ 6 ಅಕ್ಷರದಿಂದನೇ ಬಂದಿದೆ. ನಾವು ಅದಕ್ಕೆ ರಾಯರ ಬರ್ತಡೇ ದಿನ ಅವ್ನ ನಾಮಕರಣ ಮಾಡಿದ್ವಿ, ರಾಯನ್ ಅಂತ ನನ್ನ ಮಗನ ಹೆಸರು. ತುಂಬ ಖುಷಿಯಾಗುತ್ತೆ. ರಾಯರಿದ್ದಾರೆ ನಂಬಿ. ಇಲ್ಲ ಅನ್ಕೊಂಡವ್ರಿಗೆ ಏನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ನಂಬಿಕೆ ಮೇಲೆ ಬಿಟ್ಟಿರೋದಂಥದ್ದು.
ನಂಬಿದವ್ರಿಗೆ ಯಾವತ್ತೂ ಮೋಸ ಆಗಲ್ಲ. ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಕಷ್ಟಗಳು ಬರ್ಬೋದು. ನಾನು 2 ತಿಂಗಳು ಯಪ್ಪ ಯಾಕಾದರೂ ನೀನು ಕೊಟ್ಟೆ ಭಗವಂತ, ಕೊಟ್ಮೇಲೆ ಇಂಥ ಮಗನ್ನು ಕೊಡಬೇಕಾ ಅಂದ್ಕೊಂಡು ಫುಡ್ ಇನ್ಫೆಕ್ಷನ್ನು, ನಿಮೋನಿಯಾ 2 ತಿಂಗಳು ಸತ್ತು ಹುಟ್ಟಿದೀವಿ ಆಸ್ಪತ್ರೆಯಲ್ಲಿ. ಆಮೇಲೆ ಯಾವಾಗ ಹೂ ಪ್ರಸಾದ ಕೇಳಿದ್ಮೇಲೆ ನಮಗೆ ರಾಯರು ಪ್ರಸಾದ ಕೊಟ್ಟ ಮೇಲೆ ನಿಮಗೆ ಡೌಟ್ ಇದ್ದರೆ ಅಕ್ಷಯ ಅಂಬುಜ ಅನ್ನೋ ಇದರಲ್ಲಿ ನೋಡಿ ಹೂ ಪ್ರಸಾದ ಕೇಳ್ಕೊಟ್ಟಿರೋದು. ಅವರು ಕೇಳಿಕೊಟ್ಟು ಒಂದು ವಾರಕ್ಕೆ ನಮ್ಗೆ ತುಂಬ ಒಳ್ಳೇದಾಯಿತು. ನಾನು ಕೇಳ್ಕೊಂಡಿದ್ದೆ ಮೊದಲೇ ನನ್ಗೆ ಗಂಡು ಪಾಪು ಆಗಬೇಕಂತ, ಗಂಡು ಪಾಪುನೇ ಆಯಿತು. ಎಲ್ಲ ಒಳ್ಳೇದು ಮಾಡಿದ್ದಾರೆ. ನೀವು ನಂಬಿ, ನಿಧಾನ ಆದ್ರೂ ಒಳ್ಳೇದಾಗುತ್ತೆ. ನಾನಂತೂ ಇವಾಗ ಪ್ರತಿ ಗುರುವಾರ, ಒಂದು ಗುರುವಾರ ಮಿಸ್ ಆದ್ರೂ ಪ್ರತಿ ಗುರುವಾರ ನಾನು ಪೂಜೆ ಮಾಡೇ ಮಾಡ್ತೀನಿ. ಏನೋ ಕಾರಣಾಂತರದಿಂದ ಏನಾದ್ರು ಪ್ರಾಬ್ಲಮ್ ಇದ್ದರೆ ಮಾಡೋಕ್ಕಾಗಲ್ಲ ಹೊರತು ಗುರುವಾರ ನಾನು ಎಲ್ಲ ವಾರನೂ ಕೈ ಮುಗ್ದು ರಾಯರೇ ನೀವು ಕಾಪಾಡಿ, ನಮ್ದವ್ರ ಕೈ ಬಿಡ್ಬೇಡಪ್ಪ, ನನಗಿಲ್ದವರು ನನ್ನ ಮಗನಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂತ ನಾವು ಕೇಳ್ಕೊಳ್ಳೋದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲ ನಿಮ್ ಮೇಲೆ ಭಾರ ಹಾಕಿದ್ದೀನಿ ನನ್ನಪ್ಪ. ಆ ಮಗುನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಿಮ್ದು ಕಣಪ್ಪ. ತೊಂದ್ರೆ ಆಗಲ್ಲ, ನಾನಿದ್ದೀನಿ ಮಗ್ಳೇ, ಖಂಡಿತ ಆ ಮಗು ಆರೋಗ್ಯನ ನಾನು ಸರಿ ಮಾಡ್ತೀನಿ ಅಂತ ಯಾವ ಭಾಗದಿಂದನಾದ್ರೂ ಪ್ರಸಾದ ಕೊಡಪ್ಪ. ನಿನ್ನನ್ನ ನಂಬಿ ಅವರು ನನಗೆ ಮೆಸೇಜ್ ಹಾಕಿದ್ದಾರೆ, ರಾಯರ ಹತ್ರ ಕೇಳಿ ಅಕ್ಕ ನನ್ ಮಗು ಹುಷಾರಾಗ್ಬೇಕು ಅಂತ ಆ ತಾಯಿ ತುಂಬಾ ಬೇಡ್ಕೊಂಡಿದ್ದಾರೆ. ಆ ತಾಯಿ ಮನಸ್ಸಿಗೆ ನೆಮ್ಮದಿ ಕೊಡಪ್ಪ, ಆ ಮಗು ಸರಿ ಹೋಗ್ಬಿಡ್ಬೇಕು ಕಣಪ್ಪ. ನಿಮ್ಮನ್ನ ನಂಬಿದರೆ ಅವ್ರ ಕೈ ಬಿಡ್ಬೇಡ ಕಣಪ್ಪ. ಅಪ್ಪ ಅಮ್ಮ ರಾಯರೇ, thanks ಕಣಪ್ಪ. ಅಮ್ಮ, ನಿಮ್ ಮಗು ಹುಷಾರಾಗುತ್ತೆ, ರಾಯರು ಹೂವ ಕೊಟ್ಟಿದ್ದಾರೆ, ಖಂಡಿತ ಬೇಗ ಹುಷಾರಾಗುತ್ತಮ್ಮ, ಒಳ್ಳೇದಾಗ್ಲಿ ನಿಮ್ಗೆ. ರಾಯರು ಪ್ರಸಾದ ಕೊಟ್ರು ಅಂದ್ಮೇಲೆ ಖಂಡಿತ ನಿಮ್ ಮಗುಗೆ ಒಳ್ಳೇದಾಗುತ್ತೆ.